ಅದರ ಅಡಿಯಲ್ಲಿದ್ದಂಥ ಪಂಪನ್ನು ನಾವು ನಿಮಗೆ ತೋರಿಸಿ, ಯಾಕೆಂತಂದರೆ ಆ ತೀವ್ರತೆ ಎಷ್ಟಿತ್ತು ಅನ್ನುವಂಥದ್ದು. ಒಂದಷ್ಟು ಪ್ರಮುಖ ಗುತ್ತಿಗೆದಾರರಿಂದ ನಡೆಯುತ್ತಿರುವಂಥ ಕಾಮಗಾರಿ
ಸುಮಾರು ಒಂದೂವರೆ ವರ್ಷದಿಂದ ನಡೀತಾ ಇದೆ. ಈ ಬ್ರಿಡ್ಜಿಗೆ ಒಂದು ಕೋಟಿ ಅನುದಾನ ಇದೆ. ಗುತ್ತಿಗೆದಾರರು ರಾಜೇಂದ್ರ ಅಂತ ಸುಳ್ಯದವರು. ಇವರು ಕಾರ್ಮಿಕರು ಕೂಡ ಇದ್ದರು. ಸಮ ಒಂದು ಎರಡು ಗಂಟೆ ಹೊತ್ತು ಅಡಿಯಲ್ಲಿದ್ದರು.
ಗಾಡಿ ಪೂರ ಪೋನ ಬೂರ್ದುಂಡ ಘಾಟ್ ಜನ ಇಪ್ಪುನಗ ಬೂರ್ಂಡ.
ಇತ್ತೆನೊಂಜಿ ಅಂಚ ಆಯಿನೊಂಜಿ ಬಾರಿ ಎಡ್ಡೆ ಆಂಡ್. ಉಂದು ಕೇವಲ ಇತ್ತೆ ಅಡೆ ಮೈತ್ ಲೆಕ ಮಂತುನ ಅಪಘಾತ ವಲಯ ಒಂಚೂರು ಜಾಸ್ತಿ ಆಪುನ ಸಂದರ್ಭ ಉಂಡು ಎಂಕ್ ತೋಜುಂಡು.
ಈ ಊರ್ದಾಗಲ ಎಂಕ್ಲತ್ತ ನನ್ನ ನಾನು ಬತ್ತಿನ ಪೂರ ಎಂಕ್ಲ ಬೈಲಿಗೆ ಇರ್ಪುಂಡು ನೀರು. ಇಂಚನೆ ಮನ್ಪುನ ಮನ್ಪುನೆ ಚಿಪ್ಪಡ.
ನೀರು ಮುರಣಿ ಬೇಲೆ ಅನ್ನು ಒಟ್ಟಿಗಿದ್ದಾರೆ.
ಒಂಜಿ ತರಕೆ ಪೆಟ್ಟ್ ಆದಿತ್ತುಂಡು.
ರಡ್ಡ್ ಫೀಟ್ ದ ಗ್ಯಾಪ್ ಐನ್ ಸ್ಲ್ಯಾಪ್ ಉಂತವನ್ಲ ಕೆಜ್ಜಿ ಓಲ್ಲ ಎಂಕ್ಲೆಲ ಕೆಲಸ ಮಂತೊಂದು ಇಂತನಕ್ಲೆ ಅವೇ ಸೆಂಟ್ರಿಂಗ್ ಬೇಲೆನೆ ಮನ್ಪುಣೆ.
ಗುತ್ತಿಗೆದಾರರು ಅವರದ್ದು ನಿರ್ಲಕ್ಷ್ಯ ಉಂಟು ಅದರಲ್ಲಿ. ಅವರು ಮತ್ತೊಬ್ಬರಿಗೆ ಕೊಟ್ಟರು, ಮತ್ತೊಬ್ಬರು ಮತ್ತೊಬ್ಬರಿಗೆ ಕೊಟ್ಟರು, ಎರಡು ಮೂರು ಜನ ಅದರ ಹಿಂದೆ ಮುಂದೆ ಇದ್ದಾರೆ. ಅದರಲ್ಲಿ ಕ್ಯಾರ್ಡೆಲ್ ಏನು ಸಂಸ್ಥೆ ಉಂಟು ಅವರದ್ದು ಸಂಪೂರ್ಣ ನಿರ್ಲಕ್ಷ್ಯ. ಆಗದಿದ್ದರೆ ನಾವು ಇನ್ನು ಕ್ಯಾರ್ಡೆಲ್ ಆಫೀಸಿಗೆ ಮುತ್ತಿಗೆ ಹಾಕುವಂಥ ಕೆಲಸಕ್ಕೆ ನಾನು ಕೈ ಹಾಕ್ತೇನೆ. ಕಳೆದ ವರ್ಷವೇ ಆಗಬೇಕಿತ್ತು, ಅದನ್ನು ಮಾಡಲಿಲ್ಲ. ಈ ವರ್ಷವೂ ಆಗಲಿಲ್ಲ ಅಂತ ಹೇಳಿದರೆ ಅದಕ್ಕೆ ಎಷ್ಟು ಸಮಯ ಬೇಕು?
ಪುತ್ತೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತಹ ಬಂಟ್ವಾಳ ತಾಲೂಕಿಗೆ ಸೇರಿರುವಂತಹ ಪುಣಚ ಬರೆಂಜ ಕುರುಡಕಟ್ಟೆ ರಸ್ತೆಯ ಸಂಪರ್ಕ ಸೇತುವೆಯಲ್ಲಿ ಬಹಳ ದೊಡ್ಡ ಒಂದು ಗೋಲ್ಮಾಲ್ ಆಗಿದೆಯಾ ಅನ್ನುವಂಥ ಅನುಮಾನ. ಯಾಕೆ ಅಂತಂದರೆ ಏಕಾಏಕಿ ಸಂಪರ್ಕ ಸೇತುವೆ ನಿರ್ಮಾಣ ಹಂತದಲ್ಲಿರುವಾಗ ಕುಸಿದು ಬಿದ್ದಿರುವಂಥದ್ದು. ಈ ಸೇತುವೆಯನ್ನು ಈಗ ನಾವು ನಿಮಗೆ ತೋರಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಕುಸಿದು ಬಿದ್ದಿದೆ ಅನ್ನುವಂಥದ್ದು. ಸುಮಾರು ನಾಲ್ಕೈದು ಜನ ಕಾರ್ಮಿಕರು ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಏಪ್ರಿಲ್ ಹದಿನೈದರ ಸುಮಾರಿಗೆ ಅದು ಕುಸಿದು ಬಿದ್ದಿರುವಂತಹ ಒಂದು ಘಟನೆ ನಡೆದಿರುವಂಥದ್ದು. ಅದು ಸುಮಾರು ಒಂದೂವರೆ ವರ್ಷದಿಂದ ಕೆಲಸದ ಕಾಮಗಾರಿ ಆಗ್ತಾ ಇತ್ತು. ಆದರೆ ಏಕಾಏಕಿ ಕುಸಿದು ಬಿದ್ದದ್ದು ಮಾತ್ರ ಅಲ್ಲ, ಇದರ ಅಡಿಗೆ ಕಾರ್ಮಿಕರು ಕೂಡ ಸಿಲುಕಿಕೊಂಡು ಒಂದಷ್ಟು ಸಂಕಟ ಅನುಭವಿಸಿರುವಂಥದ್ದನ್ನು ಕೂಡ ಜನರು ಇಲ್ಲಿ ನೋಡಿದ್ದಾರೆ. ಜೊತೆಗೆ ಅವರನ್ನು ಹೊರತೆಗೆಯುವಂತಹ ಕಾರ್ಯದಲ್ಲಿ ನಿರಂತರವಾಗಿ ಶ್ರಮ ವಹಿಸಿದ್ದಾರೆ. ಇಲ್ಲಿ ಈಗಾಗಲೇ ಇದು ಈ ಒಂದು ಬಿದ್ದ ನಂತರ ಅಲ್ಲಿರ್ತಕ್ಕಂಥ ರಾಡ್ಗಳನ್ನು ಹೊರಗೆ ತೆಗೆದು ಇನ್ನೊಂದು ಹಾಕಿರುವಂಥದ್ದು, ಅದರ ಅಡಿಯಲ್ಲಿದ್ದಂಥ ಪಂಪನ್ನು ನಾವು ನಿಮಗೆ ತೋರಿಸಿ, ಯಾಕೆಂತಂದರೆ ಆ ತೀವ್ರತೆ ಎಷ್ಟಿತ್ತು ಅನ್ನುವಂಥದ್ದು. ಆದರೆ ಇದು ಯಾಕೆ ಬಿತ್ತು ಅನ್ನುವಂಥದ್ದು ಎಲ್ಲರಿಗೂ ಕೂಡ ಪ್ರಶ್ನೆ. ಯಾಕೆಂತಂದರೆ ಒಂದಷ್ಟು ಪ್ರಮುಖರಿಂದ ನಡೆಯುತ್ತಿರುವಂಥ ಕಾಮಗಾರಿ, ಒಂದಷ್ಟು ಪ್ರಮುಖ ಗುತ್ತಿಗೆದಾರರಿಂದ ನಡೆಯುತ್ತಿರುವಂಥ ಕಾಮಗಾರಿ. ಹಾಗಾದರೆ ಇದು ಬೀಳೋದಕ್ಕೆ ಕಾರಣ ಏನು? ಕಟ್ಟುವಾಗಲೇ ಬಿದ್ದದ್ದು ಒಳ್ಳೇದಾಯಿತು ಅನ್ನುವಂಥ ಮಾತುಗಳು ಕೂಡ ಇದೆ. ಯಾಕಂತಂದರೆ ಕಟ್ಟಿದ ನಂತರ ಅದು ಕಳಪೆಯಾಗಿದ್ದು ಆ ನಂತರ ಬೀಳ್ತಿದ್ರೆ ಗತಿ ಯಾರು, ಯಾರು ಹೊಣೆ ಅನ್ನುವಂಥದ್ದು ಕೂಡ ಇಲ್ಲಿಯ ಸ್ಥಳೀಯರ ಪ್ರಶ್ನೆ. ಒಂದಷ್ಟು ಜನ ಸ್ಥಳೀಯರು ಈಗ ನಮ್ಮ ಜೊತೆಗಿದ್ದಾರೆ, ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರು ಇದ್ದಾರೆ. ಸರ್, ಈ ಕಾಮಗಾರಿ ಎಷ್ಟು ವರ್ಷಗಳಿಂದ ನಡೀತಾ ಇತ್ತು ಮತ್ತು ಮೊನ್ನೆಯ ಘಟನೆ ಏನು?
ಕಾಮಗಾರಿ ಸುಮಾರು ಒಂದೂವರೆ ವರ್ಷದಿಂದ ನಡೀತಾ ಇದೆ. ಮೊನ್ನೆ ಘಟನೆಯಲ್ಲಿ ಅಂದರೆ ಈ ಮೂರು ಸಂಕವನ್ನು ಬ್ರಿಡ್ಜನ್ನು ಮಾಡುವಂಥ ಸಂದರ್ಭದಲ್ಲಿ ಅವರು ಮೂರು ಹಂತದ ಜಾಕನ್ನು ಕೊಟ್ಟು ಮಾಡಿದ್ದಾರೆ.
ಹ್ಞೂ
ಮೂರು ಹಂತ ಕೊಡಬೇಕಲ್ಲ, ಮಣ್ಣು ತುಂಬಿಸಿ ಅಡಿಗೆ ಏನಾದರೂ ಪೈಪು ಕೊಟ್ಟು ಮಣ್ಣು ತುಂಬಿಸಿ ಆಮೇಲೆ ಎರಡು ಜಾಕ್ ಕೊಟ್ಟಿದ್ದರೆ ಏನು ಈ ಥರದ ಅಪ ಅವಘಡ ನಡೀತಿರಲಿಲ್ಲ.
ಹ್ಞೂ
ಅಂದರೆ ಇದು ಈ ಬ್ರಿಡ್ಜಿಗೆ ಒಂದು ಕೋಟಿ ಅನುದಾನ ಇದೆ.
ಹ್ಞೂ
ಅಂದರೆ ಕೆ ಡಿ ಎಲ್ ಮುಖಾಂತರ ಈ ಅನ್ನೋ ಕಾಮಗಾರಿ ನಡೀತಾ ಇತ್ತು.
ಯಾರು ಗುತ್ತಿಗೆದಾರರು?
ಗುತ್ತಿಗೆದಾರರು ರಾಜೇಂದ್ರ ಅಂತ ಸುಳ್ಯದವರು.
ಹಾಂ, ಸುಳ್ಯದವರು.
ಹೌದು,
ಈಗ ಅವರಿಗೆ ನೀವು ಮಾಹಿತಿಯನ್ನು ಕೊಟ್ಟಿದ್ದೀರಾ?
ಮಾಹಿತಿಯನ್ನು ಕೊಟ್ಟಿದ್ದೇವೆ.
ಬಂದಿದ್ರು ಅವರು?
ಅವರು ಯಾರ ಸ್ಥಳದಲ್ಲಿ ಇದ್ದರು ಮೊನ್ನೆ ಕಾಮಗಾರಿ ನಡೆಯುವಂಥ ಸಂದರ್ಭದಲ್ಲಿ. ಆಮೇಲೆ ಬಿದ್ದ ಮೇಲೆ ಅವರನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಅವರು ಮಾಡಿದ್ದಾರೆ.
ಹ್ಞೂ, ಓಕೆ. ಈಗ ಇದು ಬೀಳಲಿಕ್ಕೆ ಕಾರಣ ಏನಾಗಿರ್ಬೋದು?
ಬೀಳಲಿಕ್ಕೆ ಈ ಮೂರು ಹಂತದ ಜಾಕ್ ಕೊಟ್ಟಿದ್ದಾರೆ.
ಹಾಂ,
ಅಷ್ಟು ಎತ್ತರ ಕೊಟ್ಟು ಕೊಡುವಾಗ ಅದಕ್ಕೆ ಸಪೋರ್ಟಿವ್ ಆಗಿ ಚಾನಲ್ ಏನಾದರೂ ಕೊಟ್ಟಿದ್ದರೆ ಅದು ಸರಿಯಾಗ್ತಿತ್ತು. ಚಾನಲ್ ಕೊಡೋದ ಕಾರಣ ಅದು ಮೂರು ಹಂತ ಈ ಏನು ಜಾಕ್ ಕೊಟ್ಟದ್ದು ಮೇಲೆ ಒಂದು ಜಾಕನ್ನು ಜಾರಿದೆ. ಜಾರುವಾಗ ಇಡೀ ರೆಡಿಮಿಕ್ಸಲ್ಲಿ ನಡೆಯುವಂಥ ಸಂದರ್ಭದಲ್ಲಿ ಇದು ಇದು ಬಿದ್ದಿದೆ. ಒಂದು ಸೈಡ್ ಒಂದು ಒಂದು ಸೈಡ್ ಬೀಳುವಾಗ ಮೇಲೆ ನಾಲ್ಕು ಜನ ಕಾಮ ಇವರು ಕಾರ್ಮಿಕರು ಕೂಡ ಇದ್ದರು, ಒಟ್ಟಿಗೆ ಬಿದ್ದಿದ್ದಾರೆ. ಒಬ್ಬರು ಅಡಿಯಲ್ಲಿ ಸಿಲುಕಿ ಸುಮಾರು ಸಮ ಒಂದು ಎರಡು ಗಂಟೆ ಹೊತ್ತು ಅಡಿಯಲ್ಲಿದ್ದರು.
ಅಡಿಯಲ್ಲಿದ್ದರು ಅವರು.
ಹೌದು,
ಸೇಫಾಗಿ ರಕ್ಷಣೆ ಮಾಡಲಾಗಿದೆ.
ಸೇಫಲ್ಲಿ ರಕ್ಷಣೆ ಮಾಡಿದ್ದೇವೆ. ಎಲ್ಲ ಊರಿನವರೆಲ್ಲ ಸೇರಿಕೊಂಡು ಅವರನ್ನು ರಕ್ಷಣೆ ಮಾಡಿದ್ದಾರೆ. ರಕ್ಷಣೆ ಮಾಡಿ ತಕ್ಷಣ ಅವರನ್ನು ಆಸ್ಪತ್ರೆಗೆ ಸೇರಿಸುವಂಥ ಕೆಲಸವನ್ನು ಕೂಡ ಮಾಡಿದ್ದೇವೆ.
ಓಕೆ ಸರ್, ಹೇಗೆ ಆಗ್ತಾ ಇತ್ತು ಕಾಮಗಾರಿ?
ಹಾಂ, ತೊಂದರೆ ಇದ್ದಿ ಬೇಲೆ ಮಂತ ಇದ್ದಾರೆ ಅಂಡ ಇಂದು ಆಯ್ತಾ ಇಂಚ ಅನ್ನೊತ್ತಿದ್ದಿ ಇಂಚ.
ಹಾಂ, ಇದು ಒಂಜಿ ಲಾಯಿ ಬುಕ್ ಆತುಂಡ?
ಹಾಂ, ಅದು ಬಾರಿ ಒಂದು ಇತ್ತುಂಡು ಗಾಡಿ ಪೂರ ಪೋಣ ಬೂರ್ದುಂಡ ಘಾಟ್ ಜನ ಇಪ್ಪುನಾಗ ಬೂರ್ಂಡ ಅಂಚ ಇಂತ ಐನ ಎಡ್ಡೆ ಒಂಜಿ ಲೆಕ್ಕ ಉಂಡ.
ಹಾಂ ಹಾಂ, ಒಂಜಿ ಲೆಕ್ಕದ ಎಡ್ಡೆ ಅಂಡದು.
ಹಾಂ, ಎಡ್ಡೆನೆ ಅದು ಬುಕ್ಕ ಬೊಲಿ ಪುಣೆತ್ತು.
ಹಾಂ, ಬೊಕ್ಕ ಬೊಲಿಪು ಹಿಡ್ದು ಇತ್ತೆ ಬೊಲ್ತನ ಎಡ್ಡೆ ಅಂಡ.
ಹಾಂ ಹಾಂ, ಎಡ್ಡೆ ನಾನೆಲ್ಲ ಮನ್ಪುನ ಸರಿಯಾಗಿ ಗಟ್ಟಿ ಮಂತೇರ್ಂಡ ಅವು ಎಡ್ಡೆ ಆಯ್ತಾ.
ಹಾಂ, ಪನೋಡು ನಿಗಲ್ ನಾನಾಲ ಗಟ್ಟಿ ಮನ್ಪುಲೇದು.
ಹ್ಞೂ, ಅದ ಅಂದಂದು.
ಓಕೆ ಸರ್, ತದಂಪರ.
ಸರ್ ಐತ ಬಗ್ಗೆ ಅವು ಮೇರ್ ಪನ್ಲೆಕನೆ ಇತ್ತೆನ ಒಂಜಿ ಅಂಚ ಆಯಿನ ಒಂಜಿ ಬಾರಿ ಎಡ್ಡೆ ಆಂಡ್.
ಹಾಂ
ಎಂಕ್ ತೋಜುಂಡು ಐತ ಬಗ್ಗೆ ದಪ್ಪದ ರಡ್ಡ್ ಬೀಮ್ ದುಂಬೆ ಕೊರ್ದು ಐತ ಮಿತ್ತ್ ನೆನ್ನೆ ಕುಲ್ಲಾದುಂಡ ಬಾರಿ ಸೇಫ್ಟಿ ಇಂದ್ ಎಂಕ್ ತೋಜುಂಡು.
ಹಾಂ
ಉಂದು ಕೇವಲ ಇತ್ತೆ ಅಡೆ ಮೈತ್ ಲೆಕ ಮಂತನ ಸಪುರ ರೋಡ್ ಪಾಡ್ದು ನಂಕ್ ತೋಜುಂಡು.
ಹಾಂ,
ಸರಿಯಾಯಿನ ರಡ್ಡ್ ಬೀಮ್ ಕೊರ್ದು ಐನ್ ಪಾಸ್ ಮಂತುಂಡ ದಾಲ ತೊಂದರೆ ಇಜ್ಜಿ. ಬೊಕ ಇತ್ತೆ ತೂನಗ ತೋಜುಂಡು ಸಾಮಾನ್ಯ ಆದ್ ಕನ್ನಡೆ ತೋಜುಂಡು ಬಾರಿ ಮುಟ್ಟ ಟರ್ನ್ ಅಂಚಿರ್ದ್ ಜತ್ತ್ ಬತ್ ರಪ್ಪ ಬರೊಡು ಇಂಚಿರ್ದ್ ಸ್ಪೀಡ್ ಬತ್ತ್ ಅಂಚಿ ಬರ್ತಿಯರ ಬಾರಿ ಮುಟ್ಟ ಟರ್ನ್ ಆಯಿನ ಸಂಕದ ದೃಷ್ಟಿ ಎಂಕ್ ಸರಿ ತೋಜುಜಿ.
ಸಂಕೋದ ದೃಷ್ಟಿ ಸರಿ ಇದೆಯಾ?
ಸಂಕದ ರೋಡ್ ರೋಡ್ ದೃಷ್ಟಿ ನಿಕ್ಲೆ ತೂನಗ ಇತ್ತೆ ತೋಜುಂಡು ಅಲ್ಪ ಬರೇ ಕಣ್ಣುಡು.
ಹಾಂ,
ಅವು ಒಂಜಿ ಲೋಡ್ ಗಾಡಿ ಬನ್ನಗ ಬರ್ತನಗ
ಅಪಘಾತ ವಲಯ ಒಂದು
ಅಪಘಾತ ವಲಯ ಒಂಚೂರು ಜಾಸ್ತಿ ಆಪುನ ಸಂದರ್ಭ ಉಂಡು ಎಂಕ್ ತೋಜುಂಡು.
ಜಾಸ್ತಿ ಅಪನ ಅಂಚಿರ್ಲ ಡೌನು ಇಂಚಿರ್ಲ ಡೌನು.
ಅಂಚಿರ್ಲ ಡೌನು ಸಡನ್ ಸಡನ್ ಬರ್ತಿಯರೆ ಲೋಡ್ ಗಾಡಿ ಪೂರ ಇಂಚಿರ್ದ್ ಬರ್ತಿಯರೆ ಬಾರಿ ಕಷ್ಟ ಸಾಧ್ಯ.
ಹ್ಞೂ ಹ್ಞೂ ಸರ್ ನಮಸ್ಕಾರ.
ನಮಸ್ತೆ, ರಮೇಶ್ ಅನ್ನೋದು.
ದಾದ ಬರ್ತಾರೆ? ಹಾಂ, ಎಂಚಾಯ್ತಂದು ಎಂಚ ಆಂಡು ಘಟನೆ?
ಘಟನೆ ಮನೆ ಕೂತಾರ ಅಂತಾರಲ್ಲ, ನಾನು ಮೈನ ಇಂಚಿನ ತಡೆಗೋಡೆ ಬೋರ್ಡ್ ಐಕ್ ಈ ಸೈಡ್ ಬೋರ್ಡ್ ಆ ಸೈಡ್ ಅರ್ಧ ಅರ್ಧ ಮಂತ್ಕೊಂಡು ಇಂಚ ನಾನಕ್ ಎಂಕ್ಲ ಈ ಊರ್ದಾಗಲ ಎಂಕ್ಲತ್ತ ನಾನು ಇಂಚ ಇಂಚನೆ ಬೊಕ ಅಲ್ಪ ಅಲ್ಲ ಒಂಜಿ ಗಿಡ ಈ ಗುಡ್ಡೆದ ನೀರು ಪೂರ ಮುಚ್ಚಿದು ಮಾರ್ದು ಬರ್ತೀರು.
ಹಾಂ
ನಾನು ಬತ್ತನ ಪೂರ ಎಂಕ್ಲ ಬೈಲಿಗೆ ಇರ್ಪುಂಡು ನೀರು ಐನ ಅಲ್ಪ ಒಂಜಿ ತೂವೊಡು ನಿಂಕ್ಲ ಅಲ್ಪ ಹೋತು ಆಗ್ಲ ಪಂತ ಎಂಕ್ಲ ಪನ್ನ ಎಂಕ್ಲ ಮನ್ಪ ಮನ್ಪ ಅಂದ್ರೆ ಬ ಅಂಚ ಮುಚ್ಚಿದ ಅಗಲು ಪೋತಿರ್ತೆಲ್ಲ.
ಹಾಂ, ಓಕೆ, ಒಂದಿತ್ತೆ ಈ ಸಂಕ ಬೂರ್ನತ ವಿಷಯ ಇತ್ತೆ ಆಯ್ನಾತ್ ಬೇಗ ಮಲ್ತು ಕೊಡು ಒಂದಲ್ಲ ಕೇನ್ವಾರ
ಮಂತು ಕೊರಡು ಸರಿಯಾದ ಮಂತು ಕೊರಡು. ಈಗ ಇಂಚನೆ ಮನ್ಪುಣ ಮನ್ಪುಣೆ ಕೊಡು ಚಿಪ್ಪಡ ಅಡಿಗೆ ನಾನು ಈ ಸರಿ ಇಂಚನೆ ಮನ್ಪು ಇದೆ ಇವಾಗ ಅಂದು
ಹಾಂ ಆತ ಇತ್ತೆ ಅವು ಬೂರ ಇಜಿಂದ ನಂಗೆ ಗೊತ್ತಾಗ್ಬೇಕಂದ ಕಾ ಸರಿ ಇತ್ತನ ಕಾಮಗಾರಿಂದ ಇತ್ತೆ ಹಾಂ
ಕಿಜ್ಜಂಡು ಅವೇ ನಾನು ಅಂಚನೆ ಮನ್ಪುಯರ್ಂಡ ಆಯ್ತು ವಾಪ್ರೆ ಜನ ಮನ್ಪುನೆಗಳು ಅಂದು.
ಆತ ಈರು ಮುರಣಿ ಬೇಲೆ ಅನ್ನ ಒಟ್ಟಿಗಿತ್ತಾರೆ ದಾಯ್ತಾಯ್ನ ಸರ್.
ಪಂಡ ಆಯ್ತು ಅಂದ್ರೆ ಗೊತ್ತಾಪುಜಿ ಅವಿತ ಐಕ್ ಅಕ್ಲು ಜಾಯಿಂಟ್ ಲೆಕ್ಕ ಕೊರೊಡಾಂಡ ಒಂಜಿ ಹಾಂ ಹಾಂ ಕೊರ್ತು ಜೇರು ಆರು ಕೊರ್ತುಂಡ ಆರು ನೆಟ್ಟು ರಾಡ್ ಆಂಡ ಕಾರ್ಮಿಕರು ಸಿಕ್ ಉಂತುದೇರು ಒಂದು ಪೂರ ಬೂರಿಯರತ ಅದಿತ್ತೆ ಬೂರಿಯರು ರಾಡ್ಗೆ ಜಾಯಿಂಟ್ ಕೊಡ್ತೇರಂಡ ಐಟ್ ಏಳು ಜನಕ್ಕೆ ಮೈಸನ ಏಳು ಜನಕ್ಕೆ.
ಹಾಂ ಕೊರೋಡಾಂಡಂದು ಕೊರ್ತು ಜೇರು ತಿರ್ತೆ ಬುರಿಯರು ಇತ್ತೆ ಆಯ್ತು ಏಳು ಜನಕ್ಕೆ ಪೆಟ್ಟುಂಡು, ಏಳು ಜನಕ್ಕೆ ಪೆಟ್ಟುಂಡ ಹಾಂ ಈರ್ದಾದ ಅಂತಂತಾರೆ.
ಹಾಂ ಯಾನನ ಮಿತ್ತಿಗೆ ಬತ್ತಿತ್ತೆ ಅವು ಲೆವೆಲ್ ಮನ್ಪೇರಂದು ಯಾನ ಪೋದಿಜ್ಜಾನೆ ನಾನು ಮಿತ್ತಿತ್ತೆ ಬುಕ್ಕ ಪೋಪುಂಡು ಎಂಡದು ಹೋಯ್ನೆ ಬುಡ್ದಾತನ ಅರ್ಧ ಅಂದು.
ಹಾಂ ದೇಶ ಈರ್ನ ಆತ ಇಜಿಂದ ಅಲ್ಪ ನಿಂತವ್ರು ನೀರೇಗ್ಲ ಬೆಟ್ಟದು ಬೊಕ್ಕ ಆಕಲೇನು ರಕ್ಷಣೆ ಮಲ್ಪರ ಏತ್ ಕಷ್ಟ ಅಂಡು
ಹಾಂ ಅಂದಂದು ಸುಮಾರು ಕಷ್ಟ ಅಂದ ಒಂದು ರಡ್ಡು ಜನ ಮೂಡಿತಾರೆ ಆರ ಒಂಜ ತರಕೆ ಬೆಟ್ಟ ಆದೀತನು ಮುಖ ಮೂಲ ಮೂಲ ಜಪ್ಪುಂಡು ಅದು ನೆಟ್ ಆಂಬುಲೆನ್ಸ್ ಕೊಂಡು ಅಂಚ.
ಹಾಂ ಮಹೇಶ್ವರೇ, ಇತ್ತೆ ಗ್ರಾಮ ಪಂಚಾಯತ್ ಈ ಒಂಜಿ ಬೂರಿ ಬುಕ್ಕ ದಾದ ಮಾತ ಕ್ರಮ ತೆತ್ತೊಂದು
ಗ್ರಾಮ ಪಂಚಾಯತ್ ಎಂಕ್ಲಕ್ಕೂ ಎಂಕ್ಲೆ ಸುದ್ದಿ ತಿರುಗಿ ಟಿಕೆಟ್ ಬತ್ತ ಅಕ್ಲೆ ರಕ್ಷಣೆ ಮನ್ಪುನ ಕಾರ್ಯಕ್ರಮ ಊರು ಊರ್ದಕ್ಲು ಪೂರ ಸೇರಿದ ಎಂಕ್ಲ ಬಂತ.
ಓಕೆ, ಗುತ್ತಿಗೆದಾರನಾಗ್ಲಿಗೆ ಊರ್ದಾರ ಅದು ದಾದ ಪಂಡ್ರ
ಗ್ರಾಮ ಗುತ್ತಿಗೆದಾರರು ನಿನ್ನ ಆರ ಸುರುಟ ಇಂಜಿನಿಯರ್ನಕ್ಲೆನ ಪ್ಲ್ಯಾನ್ ಸರಿ ಅಂತದೆ ಮನ್ಪೊಡಿತ್ತಂಡು.
ಹಾಂ
ದಯಬಂಡ ಆ ಚಾನಲ್ ಮೂಜಿ ಅಡಿಕ್ ರಡ್ ಮೂಜಿ ಸಪೋರ್ಟ್ ಚಾನಲ್ ಕೊರ್ದು ಈ ಜಾಕ್ ಮೂಜಿ ಕೊರ್ಪುನದ ಬದಲು ಮಣ್ಣು ಪಿಲ್ಲು ಮಂತದ್ದು ಅಡಿಕ್ ಮೋರಿ ಪಾಡ್ದು ನೀರು ಪಾರೆ ತುರ್ತು ಒಲ್ಲ ಬರ್ಸ ಬತ್ತಾನೆ ಮೋರಿ ಪಾಡದು ಮಣ್ಣು ಪಾಡ್ದು ಐತ ಮಿತ್ತು ಜಾಕುಲ್ಲ ಅದನ್ನು ಈ ಅವಘಡ ಖಂಡಿತ ನಡತದ ಒಂದು
ಹ್ಞೂ ಹ್ಞೂ ಇತ್ತೆ ಕಾಮಗಾರಿ ಕಳಪೆ ಅಂದು ಗ್ಯಾರಂಟಿ ಪನ್ಪರು
ಕಲಪೆ ಅಂದ್ ಬಂಡ ಐಕೆ ಆಕ್ಲ ಸರಿ ಮನ್ಪ ಕಲಪದಲ್ಲ ಆಕ್ಲ ಮನ್ಪುಣ ಕಾರ್ಯಕ್ರಮ ಈ ಕಾಮಗಾರಿ ಸರಿ ಮನ್ಪೊಡಿತ್ತಂಡು
ಹಾಂ ಸರಿ ಮಲ್ದು ಜೇರಂದು ಅತೆ
ಒಂದು ಒಂದು ಮೋರಿ ಅಡಿಕ್
ಮೋರಿ ದುಂಬುದ ಇತ್ತು ಐನೇ ಬಾರ್ದು ಹೊರಕು ಮೋರಿ ದುಂಬುದವ ಇತ್ತಿನ ಐನ ಹೊರಕು ಅದಕ್ಕೆ ಆರು ಮನೆ ಮಣ್ಣು ಬಾರ್ದು ಹೊರ ಬಿಲ್ಲು ಮಂತದ್ದು ಬೊಕ್ಕ ಮೋರಿ ಮಿತ್ತು ಬಾರ್ತಾರೆ ಇಂಚನೆ ಮಂತು ಉಂತುದು ಸರಿಟಿ ಉಂತು.
ಓ ಹಾಂ ಹ್ಞೂ ಅಂಚ ಮಲ್ತು ಉಂತುದು ಇತ್ತೆ ನೆಕ್ಸ್ಟ್ಗೆ ಮಲ್ಪರ ಬತ್ತನಾಕ್ಲೆ ಅದನ್ನ ಪನ್ಪರ ಎಂಚ ಮಲ್ಪೊಡೊಂದು
ಅವು ಅಗ್ಲು ಗ್ರಾಮ ಪಂಚಾಯತ್ ಎಂಕ್ಲ ಸದಸ್ಯ.
ಸರ್. ಇತ್ತೆ ನೆಕ್ಸ್ಟ್ ಬತ್ತನಾಕ್ಲೆ ಪಂಚಾಯತ್ ಅದನ್ನ ಪಡು
ನೆಕ್ಸ್ಟ್ ಆಯ್ತು ಪಂಚಾಯತ್ ಖಂಡಿತ ಮೊದಲಾಕ್ಲೆ ನಾನು ಆ ಪೈಪ್ ಬಾರ್ದು ನೀರು ಪೋಪುನ ವ್ಯವಸ್ಥೆ ಮಂತದ್ದು ಐತ ಮಿತ್ತು ಮಣ್ಣು ಪಿಲ್ಲು ಪಂತದ್ದು ಬುಕ್ಕ ಇನ್ನು ಕಾಮಗಾರಿ ಮನ್ಪರೆ ಎಂಕ್ಲ ಮುರಣಿ ಪಂತಾಕ್ಲ ಮನ್ಪ ಬಂತೀರು ಅಂದು ಅಂದು.
ಹಾಂ ಹಾಂ ಅಂಚನೆ ಮಲ್ಪ ಅಂತೇಳಿ.
ಒಂಜಿ ಒಂಜಿ ಪತ್ತು ಫೀಟ್ ಅಂದಾಜಿ ಪತ್ತು ಪದಿನೈದು ಫೀಟದ ಅಂದಾಜಿ ಮಣ್ಣು ಪಾಡ್ದು ಐದು ಬೊಕ್ಕ ಒಂಜಿ ಜಾಕ್ ಉಂತುನ್ ಲೆಕ್ಕ ಅಕ್ಲು ಸೆಂಟ್ರಿಂಗ್ದ ಬೇಲೆ ಮನ್ಪೊಡು.
ಓಕೆ, ಇರ್ದದ ಬನ್ನಿ. ಹಾಂ ಹಾಂ
ಇಜ್ಜಿಂದ ಅಂತಿಂದಂಡ ಬುಕ್ಕಲ ಬರ್ಪುನ ವಂಚನೆ ಆಪುಂಡು. ದಾಯೆ ಪಂಡ ಐಟ್ ಜಾಯಿಂಟ್ ಇಜ್ಜಿ. ಐಕ್ ನೆಕ್ಸ್ಟ್ the net ಎಂಚಿನ ಪಂಡ ಜಾಯಿಂಟ್ ಕೊರೊಡು. ಕರ್ಬ ಪೂರ ಐಕ್ ಜಾಯಿಂಟ್ ಮಂತದೆ ಕೊರೊಡು. ಜಾಯಿಂಟ್ ಮನ್ಪಂದೆ ಖಾಲಿ ಐನ್ ಸ್ಲ್ಯಾಪ್ನು ಆಟಿಗೆ ಬತ್ತು ಕುಲ್ಲೋನ್ ಲೆಕ್ಕ ಮನ್ಪ ಕಾಮಗಾರಿ ಮನ್ಪೆರೆಜ್ಜಿ. ಅವು ಓಲಾಯ್ತು ಒಂಜಿ ಸೆಂಟ್ರಿಂಗ್ದ ಬೇಲೆ ಮನ್ಪುನು ಅಂತಂದಲ್ಲ ಐಕ್ ಒಂಜಿ ರಾಡ್ ಒಂಜಿ ಜಾಯಿಂಟ್ ಮಂತದ್ದು ಐಕ್ ಒಂಜಿ ಬೊಡಪುನ ವ್ಯವಸ್ಥೆ ಪೂರ ಮನ್ಪೊಡು ಅಕ್ಲು. ಒಟ್ಟಾರೆ ತಾರಮರ ಮಂತದ್ದು ಅಕ್ಲು ಬೇಲೆ ಮಂತದ್ದು ಪೋಪುನು ಅಂತಿಂದ ಮನ್ಪುಣೆ ಬೊಡ್ಚಿ ಅಕ್ಲು ನನ್ನ ಮಿತ್ತಿಗೆ.
ಹ್ಞೂ
ಅಂಚ ಅವು ಇತ್ತೆ ಎಂಚಿನ ಪಂಡ ಖಾಲಿ ಒಂಜರ ಫೀಟ್ ರಡ್ಡು ಫೀಟ್ದ ಗ್ಯಾಪ್ ಉಲ್ಲ ಐನ ರಡ್ಡು ಫೀಟ್ದ ಗ್ಯಾಪ್ ಐನ್ ಸ್ಲ್ಯಾಪ್ ಉಂತವನ್ ಲೆಕ್ಕ ಇಜ್ಜಿ ಓಲ್ಲ. ಇತ್ತೆ ಈತ್ನೆಟ ಸಾಧಾರಣ ಎಂಕ್ಲೆಲ್ಲ ಕೆಲಸ ಮಂತು ಇಂತನಕ್ಲ ಅವೇ ಸೆಂಟ್ರಿಂಗ್ದ ಬೇಲೆನೆ ಮನ್ಪುಣೆ ಆ ಮಂತು ಇಪ್ಪುನಾಗಲ್ಲ ಎಂಕ್ಲೆಲ್ಲ ಇಂಚನೆ ರೋಡ್ದ ಬೇಲೆ ಮಂತು ಇಪ್ಪುನ ರೋಡ್ನ ಲಿಂಕ್ ಅಂತೇ ಕೊರು ಕೊರು ಇಂತ ಎಂಕ್ಲ ಕೊರ್ದೆ ಬೇಲೆ ಮನ್ಪೊಡು ಅಕ್ಲೆಲ್ಲ ಮನ್ಪುಣೆ.
ಈತ ನಿಖಲ್ ತೆಲಂಜಿ ಬನ್ನ ನಿಖಲ್ ತೂಪರ
ಎಂಕ್ಲ ಉಲ್ಲ ಮೂಲೆ ಉಲ್ಲ ಎಂಕ್ಲ ಮಾ ಬೇಲೆ ಮನ್ಪುನ ತೂಪ ಎಂಕ್ಲ ಅಕ್ಲ ಪನ್ಪ ಎಂಕ್ಲ ಇಂಚ ಇಂಚ ಮನ್ಪೊಡು ನನ್ನದಲ್ಲ ಎಂಕ್ಲ ಪಂಡದು ಬಿಡ್ಪ ಎಂಕ್ಲ ಇಡೀ ಊರ್ದಕ್ಲ ಸೇರಿದು ಮಂತು ಬಿಡ್ಪ ಎಂಕ್ಲ
ಬೇಲೆ ಮನ್ಮ ತೂಪರ ಹಾಂ ಅಕ್ಲ ಪನ್ಪರ್ ಇಡೀ ಊರ್ದಾಕ್ಲು.
ಹಾಗಾಗಿ ಐತ ಬಗ್ಗೆ ಎಂಕ್ಲ ಹೆಚ್ಚಿನ ಒಂಜಿ ನನದ ಕೆಲಸ ಕಾರ್ಯದ ಬಗ್ಗೆ ಎಂಕ್ಲ ಊರ್ದಾಗಲಿ ಹೆಚ್ಚಿನ ಗಮನ ಕೊರ್ಜಿಂಡ
ಕ್ರಮ.
ಹಾಂ
ಎಂಕ್ಲ ಬತ್ತದ ಪಾಪ ತೂವೊಂದು ಗಮನ ದೆತ್ತೊಂದು ಮಂತ್ ಇನ್ನ ಎಂಕ್ಲೆಗೆ ತೊಂದರೆ ನನದ ಕಾರ್ಯ ಅಂಚಿನ ಒಂಜಿ ಕಾಮಗಾರಿಡ್.
ಓಕೆ ಸರ್, ಗ್ರಾಮ ಪಂಚಾಯತ್ ನೆಕ್ಸ್ಟ್ ಗೀತೆ ಬರ್ನಾಗ ಊರ್ದಾಕ್ಲು ಬರಪಣೊಂದುಲ್ಲೇರು ಎಂಕ್ಲು ಬತ್ತ ತೂಪ ಅಂದು ನಿಖಲ್
ಇಲ್ಲ ಪಂಚಾಯತ್ ದಾಖಲ ಮೂಲ ಖಂಡಿತ ಬರ್ಪಂಗ್ಲ ಇತ್ತ ಮುರಂಡುಕನೆ ಪಿ ಡಿ ಓಡು ಅಧ್ಯಕ್ಷರವಡು ಎಂಗ್ಲ ಉಪಾಧ್ಯಕ್ಷ ಬುಕ್ಕ ಮೆಂಬರ್ ನಕ್ಲು ಆಯ್ತು ಒಟ್ಟಿಗೆ ಊರ ದಾಖಲ ಸಹಭಾಗಿತ್ವ ನನ್ನ ಏಪಲ್ ಇಪ್ಪುಂಡು ಮೂಲು ಖಂಡಿತ.
ಬಿದ್ದ ನಂತರ ಬರಲಿಲ್ವಾ?
ಬಿದ್ದ ನಂತರ ಸುಮಾರು ಸಲ ಬಂದಿದ್ದಾರೆ. ಮೊನ್ನೆವರೆಗೆ ಅವರ ಕೇಸ್ ನಡೀತಾ ಇತ್ತು, ಕೇಸನ್ನು ಮೊನ್ನೆ ಕ್ಲಿಯರ್ ಆಗಿದೆ. ಈಗ ಮಳೆಗಾಲ ಬರುವುದಕ್ಕಿಂತ ಮೊದಲು ಇವರು ಆ ಬ್ರಿಡ್ಜಿನ ಕೆಲಸ ಬಿಟ್ಟು ಕೊಡ್ತೇನೆ ಅಂತ ಹೇಳಿದ್ದಾರೆ.
ಮಳೆಯಿಂದ ಮಳೆಗಾಲಕ್ಕಿಂತ ಮೊದಲು.
ಹೌದು,
ಓಕೆ, ಮಳೆಗಾಲದಿಂದ ಮೊದಲು ಬಿಟ್ಟು ಕೊಡದಿದ್ದರೆ ಏನು ಪ್ರಾಬ್ಲಮ್ ಆಗ್ಬೋದು?
ಬಿಟ್ಟು ಕೊಡಿದ್ರೆ ಈ ಭಾಗದ ಕೃಷಿ ಖಂಡಿತ ನಾಶ ಆಗ್ಬೋದು. ಯಾಕಂತೇಳಿ ಮೇಲ್ಗಡೆ ಎಲ್ಲ ಕೃಷಿ ಭೂಮಿ ಇದೆ, ತೋಟ ಇದೆ, ಅದು ಖಂಡಿತ ಹಾಳಾಗ್ತದೆ.
ಖಂಡಿತ ಹಾಳಾಗ್ತದೆ.
ಹೌದು.
ಮೊನ್ನೆ ತಾನೇ ನಮ್ಮ ಅಲ್ಲಿ ಬರಂಜ ಗುಂಡಿಯಲ್ಲಿ ಒಂದು ಸುಮಾರು ಎರಡು ಕೋಟಿಯಿಂದ ಮೇಲ್ಪಟ್ಟ ಒಂದು ರೋಡ್ ಆಗ್ತಾಯಿತ್ತು. ಬೈಲುಗುತ್ತು, ಕೃಷ್ಣಮೂಲೆ, ಬರಂಜ, ನಿಡ್ಯಾಲ, ಕುರುಡಕಟ್ಟ ರಸ್ತೆ ಅಂತೇಳಿ. ಅಲ್ಲಿ ಬರಂಜದ ಗುಂಡಿ ಎಂಬಲ್ಲಿ ಒಂದು ಸೇತುವೆ ಆಗ್ತಾಯಿತ್ತು. ಆ ಸೇತುವೆ ಸುಮಾರು ಇಪ್ಪತ್ತೈದು ಫೀಟ್ನಷ್ಟು ಎತ್ತರ ಇರಬೇಕು. ಅದು ಮೊನ್ನೆ ಸ್ಲ್ಯಾಬ್ ಹಾಕುವಾಗ ಕೆಲಸದವರ ಅಜಾಗರೂತೆಯಿಂದಲೋ ಅಲ್ಲ ಇಂಜಿನಿಯರ್ನ ಅಜಾಗರೂತೆಯಿಂದಲೋ ಎಲ್ಲ ಕುಸಿದು ಬಿತ್ತು. ಆ ನಂತರ ಅದು ಈಗ ಅದರ ಕೆಲಸ ಸ್ಟಾರ್ಟ್ ಮಾಡಲಿಲ್ಲ. ಆದರೆ ಆ ಇದರಲ್ಲಿ ಸ್ವಲ್ಪ ಇಂಜಿನಿಯರ್ದು ಸರಿಯಾಗಿ ಅವರು ವರ್ಕ್ ಮಾಡಲಿಲ್ಲ ಅಂತ ಕಾಣ್ತದೆ. ಇಂಜಿನಿಯರ್ ಏನಂತ ಹೇಳಿದರೆ ಫರೀದಾ ಅಂತ ಅದಕ್ಕೆ ಅದರ ಇಂಜಿನಿಯರು. ಅವರು ಈ ಸ್ಥಳಕ್ಕೆ ಭೇಟಿ ಕೊಟ್ಟದ್ದು ನಾನು ನೋಡಲಿಲ್ಲ ಈವರೆಗೆ. ನಾನು ಅಲ್ಲಿ ಅವನೇ, ಅಲ್ಲಿಯ ಸಿಬ್ಬ ಇದು ಪರಿಸರದವನೇ ಆಗಿದ್ದು ಅದನ್ನು ತರಲಿಕ್ಕೆ, ಅದಕ್ಕೆ ಆ ಅನುದಾನ ತರಲಿಕ್ಕೆ ಬಹಳ ಕಷ್ಟಪಟ್ಟು ನಾವು ಬೆಂಗಳೂರಿಂದ ಯಾವುದೇ ಒಬ್ಬ ಮಂತ್ರಿ ಮಾಗದನ ಅಥವಾ ಒಬ್ಬ ಎಮ್ ಎಲ್ ಎನ ಸಹಕಾರದಿಂದ ಮಾಡಿದ್ದಲ್ಲ, ನಾವು ಆಫೀಸ್ ಲೆವೆಲಲ್ಲಿ ಅದು ಕೆಲಸ ಮಾಡಿಕೊಂಡು ಆ ಅನುದಾನ ಬಂದದ್ದು. ಆದರೆ ಇದು ಇಷ್ಟುವರೆಗೆ ಅದು ಕೆಲಸ ಭಾಳ ನಿಧಾನಗತಿಯಲ್ಲಿ ಹೋಗ್ತಾಯಿತ್ತು ಹೋಗ್ತಾಯಿತ್ತು. ಅದು ಇದು ಮೊನ್ನೆ ಬಿದ್ದು ಹೋಯಿತು.
ಓಕೆ, ಗುತ್ತಿಗೆದಾರರು
ಗುತ್ತಿಗೆದಾರರು ಅವರದ್ದು ನಿರ್ಲಕ್ಷ್ಯ ಉಂಟು ಅದರಲ್ಲಿ. ಯಾಕೆಂತ ಹೇಳಿದರೆ ಅವರು ಮತ್ತೊಬ್ಬರಿಗೆ ಕೊಟ್ಟರು, ಮತ್ತೊಬ್ಬರು ಮತ್ತೊಬ್ಬರಿಗೆ ಕೊಟ್ಟರು, ಎರಡು ಮೂರು ಜನ ಅದರ ಹಿಂದೆ ಮುಂದೆ ಇದ್ದಾರೆ. ಒಬ್ಬ ಮೈನ್ ಒಬ್ಬ, ಆ ನಂತರ ಅವನ ಕೆಳಗೆ ಒಬ್ಬ, ಅವನ ಕೆಳಗೆ ಒಬ್ಬ, ಅವನ ಕೆಳಗೆ ಒಬ್ಬ, ಹಾಗೆ ಮೂರು ಜನ ನಾಲ್ಕು ಜನ ಏನೋ ಇದ್ದಾರೆ. ಅವ್ರದ್ದು ಆ ನಿರ್ಲಕ್ಷ್ಯದಿಂದಲೇ ಅದು ಸ್ವಲ್ಪ ಕೆಲಸ ಹಾಳಾದ್ದು. ಮತ್ತು ಅದರಲ್ಲಿ ಕ್ಯಾರ್ಡಿಯಲ್ ಅವ್ರದ್ದು ಕ್ಯಾರ್ಡಿಯಲ್ ಏನು ಸಂಸ್ಥೆ ಉಂಟು ಅವರದ್ದು ಸಂಪೂರ್ಣ ನಿರ್ಲಕ್ಷ್ಯ.
ಅವರು ಸಂಪೂರ್ಣ ನಿರ್ಲಕ್ಷ್ಯ, ಅದರಿಂದಲೇ ಇದು ಇದು ಹೀಗೆ ಆಗಲಿಕ್ಕೆ ಕಾರಣ.
ಓಕೆ, ಈಗ ಅದನ್ನು ಆದಷ್ಟು ಬೇಗ ಸರಿ ಆಗದಿದ್ದರೆ ಏನು ಮಾಡೋದು?
ಆಗದಿದ್ದರೆ ನಾವು ಇನ್ನು ಕೆರಡಿಯಲ್ಲಿ ಆಫೀಸಿಗೆ ಮುತ್ತಿಗೆ ಹಾಕುವಂಥ ಕೆಲಸಕ್ಕೆ ನಾನು ಕೈ ಹಾಕ್ತೇನೆ. ಅವರಿಗೆ ಹೇಳುವುದನ್ನೇ ಹೇಳಿದ್ದೇನೆ, ಮೊನ್ನೆ ಪೊಲೀಸರೆಲ್ಲ ಇರುವಾಗಲೇ ಹೇಳಿದ್ದೇನೆ, ನೀವು ಏನು ಕೇಸ್ ಇದ್ದಿದ್ರೆ ಕೇಸು ನಡೆಸಿಕೊಳ್ಳಿ, ಆದರೆ ಕೆಲಸ ಅರ್ಜೆಂಟ್ ಮಾಡಬೇಕಂತ ಹೇಳಿದ್ದೇವೆ. ನಮಗೆ ಇಲ್ಲಿ ಮಳೆಗಾಲ, ಅಲ್ಲಿ ಆಚೆ ಈಚೆ ಹೋಗಲಿಕ್ಕೆ ಪರಿಸರದವರಿಗೆ ಕಷ್ಟ ಆಗ್ತದೆ. ಕಳೆದ ವರ್ಷವೂ ಅದು ಆಗಬೇಕಿತ್ತು, ಕಳೆದ ವರ್ಷವೇ ಆಗಬೇಕಿತ್ತು, ಅದನ್ನು ಮಾಡಲಿಲ್ಲ. ಈ ವರ್ಷವೂ ಆಗಲಿಲ್ಲ ಅಂತ ಹೇಳಿದರೆ ಅದಕ್ಕೆ ಎಷ್ಟು ಸಮಯ ಬೇಕು? ಈಗ ಎಮ್ ಎಲ್ ಎ ಅವರನ್ನು ಕಾಂಟ್ಯಾಕ್ಟ್ ಮಾಡ್ತೇವೆ ಅದರ ಬಗ್ಗೆ.
ಇದು ಇಲ್ಲಿಯ ನಾಗರಿಕರ ಮಾತು. ಇದು ಸೇರುವಂಥದ್ದು ಬಂಟ್ವಾಳ ತಾಲೂಕಿಗೆ, ಆದರೆ ಪುತ್ತೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡೋದ್ರಿಂದ ಮತ್ತು ಪುತ್ತೂರಿನವರ ಪುತ್ತೂರು ತಾಲೂಕಿನವರ ಸಂಪರ್ಕ ರಸ್ತೆಯಾಗಿ ಬಹಳಷ್ಟು ಹೆಚ್ಚಿನದಾಗಿ ಉಪಯೋಗ ಆಗುವಂಥ ಒಂದು ಸೇತುವೆ. ಈ ಸೇತುವೆ ನಿರ್ಮಾಣ ಹಂತದಲ್ಲಿ ಕುಸಿದಿರುವುದು ಒಂದು ಲೆಕ್ಕದಲ್ಲಿ ಒಳ್ಳೆಯದಾಯಿತು. ಒಂದಿಬ್ಬರು ಕಾ ಕಾರ್ಮಿಕರಿಗೆ ಏಟಾಯಿತು ಅಂತ ಬಿಟ್ಟರೆ ಉಳಿದಂತಹ ಈಗೇನಾದರೂ ಹಾಗೆ ಆಗಿ ಅದು ಏನು ಕಳಪೆ ಆಗಿ ಅದು ಮತ್ತೊಂದು ರಸ್ತೆ ಉದ್ಘಾಟನೆ ಆದಂಥ ಸಂದರ್ಭದಲ್ಲಿ ಬೀಳ್ತಿದ್ರೆ ಬಹಳಷ್ಟು ಅಪಾಯ ಇತ್ತು ಅನ್ನುವಂಥದ್ದು ಜನರ ಮಾತು. ಅದರ ಜೊತೆಗೆ ಮುಂದೆ ಯಾರಿದ್ರ ಉಸ್ ಉಸ್ತುವಾರಿ ತಗೊಳ್ತಾರೋ ಅಥವಾ ಯಾರು ಇದನ್ನು ಗುತ್ತಿಗೆದಾರರು ಮಾಡ್ತಾರೋ ಅವರು ಆದಷ್ಟು ಬೇಗ ಇದರ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು. ಮತ್ತು ಸ್ಥಳೀಯರಿಂದ ಸ್ಥಳೀಯರ ಮುತುವರ್ಜಿ, ಗ್ರಾಮ ಪಂಚಾಯತ್ನವರ ಕೂಡಿಕೊಳ್ಳುವಿಕೆಯಿಂದಲೇ ಈ ರಸ್ತೆಯನ್ನು ಮಾಡಬೇಕು. ಜೊತೆಗೆ ಅವರ ಸಲಹೆ ಸೂಚನೆಗಳನ್ನು ಪಡಿಬೇಕು. ಯಾಕೆಂತಂದರೆ ಸಲಹೆ ಸೂಚನೆ ತುಂಬ ಕೊಡ್ತಾ ಇದ್ದಾರೆ. ಇಲ್ಲಿ ಆ ಭೀಮ್ ಹಾಕಬೇಕಿತ್ತು, ಅಥವಾ ಮೇಲ್ಬ ಕೆಳಭಾಗಕ್ಕೆ ಇಲ್ಲಿದ್ದಂಥ ಹಳೆ ಮೋರಿಯನ್ನು ಹಾಕ್ಬೋದಿತ್ತು, ಅಥವಾ ಮಣ್ಣನ್ನು ಇಟ್ಟು ಆನಂತರ ಏರಿಸಬೇಕಿತ್ತು ಅನ್ನುವಂಥದ್ದನ್ನು ಸಲಹೆಯನ್ನು ಕೊಡ್ತಾ ಇದ್ದಾರೆ. ಆದ್ದರಿಂದ ಇದನ್ನು ಗುತ್ತಿಗೆದಾರರು ಗಮನಿಸಿಕೊಳ್ಬೇಕು. ಮತ್ತು ಗುತ್ತಿಗೆದಾರರು ಇಂತಹ ಒಂದು ಕಾಮಗಾರಿ ಆಗುವಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಮುತುವರ್ಜಿ ವಹಿಸಬೇಕು ಅನ್ನುವಂಥದ್ದನ್ನು ಕೂಡ ತಿಳ್ಕೋಬೇಕು ಅಂತ ಹೇಳ್ತಾ, ನೆಕ್ಸ್ಟ್ ಮಾಡುವಂಥ ಕಾಮಗಾರಿಗೆ ಜನರ ಮ ಜೊತೆಗೆ ಸಂಪರ್ಕ ಮಾಡಿ ಅವರನ್ನು ಮಾತನಾಡಿಸಿಯೇ ಮುಂದುವರಿಬೇಕು ಅನ್ನುವಂಥ ಆಶಯವನ್ನು ಈ ಮೂಲಕ ವ್ಯಕ್ತಪಡಿಸಿದ್ದೇವೆ. ಸುಧಾಕರ್ ಪಡೀಲ್ ಮತ್ತು ಗೌತಮ್ ಶೆಟ್ಟಿ ಮತ್ತು ವಸಂತ ಪುಣಚ ಜೊತೆಗೆ ದಾಮೋದರ ದೊಂಡೋಲೆ, suddi news, Barenja.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.